ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಓಂ ಶ್ರೀ ಸರ್ವಜ್ಞ ವೀತರಾಗಾಯ ನಮಃ. ಭಗವತ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕೋಟಿ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಹಿಂದಿನ ಸೂತ್ರದಲ್ಲಿ ಮತಿಜ್ಞಾನ ಯಾವುದರಿಂದ ಉತ್ಪನ್ನವಾಗುತ್ತದೆ ಎಂದು ತಿಳಿದಿದ್ದೇವೆ. ಈಗ ಮತಿಜ್ಞಾನದ ಭೇದಗಳನ್ನು ಹೇಳುತ್ತಾರೆ. ಸೂತ್ರ ಹದಿನೈದು. ಅವಗ್ರಹೇ ಹವಾಯ ಧಾರಣಾಃ. ಅವಗ್ರಹೇ ಹವಾಯ ಧಾರಣಾಃ. ಅರ್ಥ: ಅವಗ್ರಹ, ಈಹ, ಅವಾಯ ಮತ್ತು ಧಾರಣ, ಈ ನಾಲ್ಕು ಮತಿಜ್ಞಾನದ ಭೇದಗಳು ಇವೆ.
ಇಂದ್ರಿಯ ಮತ್ತು ಪದಾರ್ಥಗಳ ಸಂಬಂಧವಾಗುತ್ತಿದ್ದಂತೆಯೇ ಯಾವ ಸಾಮಾನ್ಯ ಗ್ರಹಣವಾಗುತ್ತದೆ ಅದನ್ನು ದರ್ಶನ ಎನ್ನುವರು. ದರ್ಶನದ ಆನಂತರ ಯಾವ ಪದಾರ್ಥಗಳ ಗ್ರಹಣವಾಗುತ್ತದೆ ಅದು ಅವಗ್ರಹ ಇದೆ. ಹೇಗೆಂದರೆ ಕಣ್ಣಿನಿಂದ ಬಿಳಿ ರೂಪವನ್ನು ತಿಳಿಯುವುದು ಅವಗ್ರಹ ಇದೆ. ಅವಗ್ರಹದಿಂದ ತಿಳಿಯಲ್ಪಟ್ಟ ಪದಾರ್ಥಗಳಲ್ಲಿ ವಿಶೇಷ ತಿಳಿಯುವ ಇಚ್ಛೆಯಾಗುವುದು ಈಹ ಆಗಿದೆ. ಹೇಗೆಂದರೆ ಆ ಬಿಳಿಯ ರೂಪದ ವಸ್ತು ಏನು? ಇದು ಕೊಕ್ಕರೆಗಳ ಸಾಲಿನಂತೆ ಕಾಣುತ್ತದೆ. ಇದು ಈಹವಿದೆ. ವಿಶೇಷ ಚಿಹ್ನೆಗಳ ಮುಖಾಂತರ ಯಥಾರ್ಥ ವಸ್ತುವಿನ ನಿರ್ಣಯ ಮಾಡುವುದು ಅವಾಯವಿದೆ. ಹೇಗೆಂದರೆ ರೆಕ್ಕೆಗಳನ್ನು ಅಲ್ಲಾಡಿಸುವುದರಿಂದ ಹಾಗೂ ಮೇಲೆ ಕೆಳಗೆ ಮಾಡುವುದರಿಂದ ಇದು ಕೊಕ್ಕರೆಗಳ ಸಾಲೇ ಇದೆ ಎಂದು ತಿಳಿಯುವುದು ಅವಾಯ ಇದೆ. ಅವಾಯದಿಂದ ತಿಳಿದ ವಸ್ತುವನ್ನು ಕಾಲಾಂತರದಲ್ಲಿಯೂ ಮರೆಯದೇ ಇರುವುದು ಧಾರಣ ಇದೆ. ಇವು ನಾಲ್ಕು ಮತಿಜ್ಞಾನದ ಭೇದಗಳಾಗಿವೆ. ಮುಂದಿನ ಸೂತ್ರದಲ್ಲಿ ಈ ಅವಗ್ರಹಾದಿ ಜ್ಞಾನಗಳ ಮತ್ತು ಭೇದಗಳನ್ನು ಹೇಳಲು ಅವುಗಳ ವಿಷಯವನ್ನು ಹೇಳುತ್ತಾರೆ. ಸೂತ್ರ ಹದಿನಾರು. ಬಹು ಬಹುವಿಧ ಕ್ಷಿಪ್ರ ನಿಹಿಸ್ಪೃತಾನುಕ್ತ ಧ್ರುವಾಣಾಂ ಸೇತರಾಣಾಂ. ಬಹು ಬಹುವಿಧ ಕ್ಷಿಪ್ರ ನಿಹಿಸ್ಪೃತಾನುಕ್ತ ಧ್ರುವಾಣಾಂ ಸೇತರಾಣಾಂ. ಅರ್ಥ: ಬಹು ಬಹುವಿಧ ಕ್ಷಿಪ್ರ ಅನಿಸ್ಪೃತ ಅನುಕ್ತ ಧ್ರುವ ಮತ್ತು ಇವುಗಳ ಪ್ರತಿಪಕ್ಷಿಯಾದ ಅಲ್ಪ ಅಲ್ಪವಿಧ ಆಕ್ಷಿಪ್ರ ನಿಹಿಸ್ಪೃತ ಉಕ್ತ ಆಧ್ರುವ ಈ ಹನ್ನೆರಡರ ಅವಗ್ರಹಾದಿ ಜ್ಞಾನಗಳಾಗುತ್ತವೆ ಅಥವಾ ಅವಗ್ರಹಾದಿಗಳಿಂದ ಈ ಹನ್ನೆರಡರ ಜ್ಞಾನವಾಗುತ್ತದೆ.
ಬಹಳ ವಸ್ತುಗಳ ಗ್ರಹಣ ಮಾಡುವುದನ್ನು ಬಹುಜ್ಞಾನ ಎನ್ನುವರು. ಬಹಳ ರೀತಿಯ ವಸ್ತುಗಳ ಗ್ರಹಣ ಮಾಡುವುದನ್ನು ಬಹುವಿಧ ಜ್ಞಾನ ಎನ್ನುವರು. ಹೇಗೆಂದರೆ, ಸೇನೆ ಅಥವಾ ಕಾಡನ್ನು ಒಂದು ಸಮೂಹ ರೂಪದಿಂದ ತಿಳಿಯುವುದು ಬಹುಜ್ಞಾನವಿದೆ ಮತ್ತು ಆನೆ, ಕುದುರೆ ಮೊದಲಾದ ಭೇದಗಳನ್ನು ತಿಳಿಯುವುದು ಬಹುವಿಧ ಜ್ಞಾನವಾಗಿದೆ. ವಸ್ತುವಿನ ಒಂದು ಭಾಗವನ್ನು ನೋಡಿ ಪೂರ್ಣ ವಸ್ತುವನ್ನು ತಿಳಿಯುವುದು ಅನಿಹಿಸ್ಪೃತ ಜ್ಞಾನವಿದೆ. ಹೇಗೆಂದರೆ, ನೀರಿನಲ್ಲಿ ಮುಳುಗಿರುವ ಆನೆಯ ಸೊಂಡಿಲನ್ನು ನೋಡಿ ಇದು ಆನೆಯೆಂದು ತಿಳಿಯುವುದು ನಿಹಿಸ್ಪೃತ ಜ್ಞಾನವಿದೆ. ಶೀಘ್ರವಾಗಿ ಚಲಿಸುತ್ತಿರುವ ವಸ್ತುವನ್ನು ತಿಳಿಯುವುದು ಕ್ಷಿಪ್ರ ಜ್ಞಾನವಿದೆ. ಹೇಗೆಂದರೆ, ವೇಗವಾಗಿ ಚಲಿಸುತ್ತಿರುವ ರೈಲು ಗಾಡಿಯನ್ನು ಅಥವಾ ಅದರಲ್ಲಿ ಕುಳಿತುಕೊಂಡು ಹೊರಗಿರುವ ವಸ್ತುವನ್ನು ತಿಳಿಯುವುದು. ಬೇರೆಯವರು ಹೇಳದೆ ಕೇವಲ ಅಭಿಪ್ರಾಯದಿಂದಲೇ ತಿಳಿಯುವುದು ಅನುಕ್ತ ಜ್ಞಾನವಾಗಿದೆ. ಬಹಳ ಕಾಲದವರೆಗೆ ಹೇಗಿದೆಯೋ ಹಾಗೆ ನಿಶ್ಚಲ ಜ್ಞಾನವಾಗುವುದು ಅಥವಾ ಪರ್ವತ ಇತ್ಯಾದಿ ಸ್ಥಿರ ಪದಾರ್ಥಗಳ ಜ್ಞಾನವಾಗುವುದು ಧ್ರುವಜ್ಞಾನವಿದೆ. ಅಲ್ಪ ಅಥವಾ ಒಂದರ ಜ್ಞಾನವಾಗುವುದು ಅಲ್ಪಜ್ಞಾನವಿದೆ. ಒಂದು ವಿಧದ ವಸ್ತುವನ್ನು ಜ್ಞಾನವಾಗುವುದು ಏಕವಿಧ ಜ್ಞಾನವಾಗಿದೆ. ನಿಧಾನವಾಗಿ ನಡೆಯುತ್ತಿರುವ ಕುದುರೆ ಇತ್ಯಾದಿಗಳನ್ನು ತಿಳಿಯುವುದು ಅಕ್ಷಿಪ್ರ ಜ್ಞಾನವಾಗಿದೆ. ಎದುರಿಗಿರುವ ಪೂರ್ಣ ವಸ್ತುವನ್ನು ತಿಳಿಯುವುದು ನಿಹಿಸ್ಪೃತ ಜ್ಞಾನವಿದೆ. ಹೇಳಿದ ಮೇಲೆ ತಿಳಿಯುವುದು ಉಕ್ತ ಜ್ಞಾನವಿದೆ. ಚಂಚಲವಾದ ಮಿಂಚು ಇತ್ಯಾದಿಗಳನ್ನು ತಿಳಿಯುವುದು ಆಧ್ರುವ ಜ್ಞಾನವಿದೆ. ಈ ರೀತಿ ಹನ್ನೆರಡು ಪ್ರಕಾರ ಈಹ, ಹನ್ನೆರಡು ಪ್ರಕಾರದ ಅವಾಯ ಮತ್ತು ಹನ್ನೆರಡು ಪ್ರಕಾರದ ಧಾರಣ ಜ್ಞಾನವಾಗುತ್ತದೆ.
ಇವೆಲ್ಲ ಸೇರಿ ಜ್ಞಾನದ ನಲವತ್ತ ಎಂಟು ಭೇದಗಳಾಗುತ್ತವೆ. ಹಾಗೂ ಅವುಗಳಲ್ಲಿ ಪ್ರತಿಯೊಂದು ಜ್ಞಾನವು ಐದು ಇಂದ್ರಿಯಗಳು ಮತ್ತು ಮನಸ್ಸಿನ ಮುಖಾಂತರ ಆಗುತ್ತದೆ. ಆದ್ದರಿಂದ ನಲವತ್ತ ಎಂಟು ಇಂಟು ಆರು ಇನ್ನೂರ ಎಂಬತ್ತ ಎಂಟು ಮತಿಜ್ಞಾನದ ಭೇದಗಳು ಆಗುತ್ತವೆ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.